ನಮ್ಗೆ ವಾರ್ಷಿಕ ಆದಾಯ ಒಂದ ಹದಿಮೂರು ಲಕ್ಷ.
ಇದರಿಂದ ಬರುತ್ತೆ.
ಇದರಿಂದ ಹದಿಮೂರು ಲಕ್ಷ ನಾವು ಇದನ್ನ ಕಾಣ್ತೀವಿ, ಹನ್ನೆರಡರಿಂದ ಹದಿಮೂರು ಲಕ್ಷ.
ಇದ್ರಿ?
ನಾವು ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ ಕೊಡ್ತಿದ್ವಿ.
ಹಾ ಹಾ ಹಾ
ಇವಾಗ ಇದರಲ್ಲಿ ಸಮೃದ್ಧಿ ಒಳಗೆ ಒಂಬತ್ತು ನ್ಯೂಟ್ರಿಯನ್ಸ್ಗಳಿದೆ, ಆ ಎಲ್ಲಾ ತರದ್ದು ಇದ್ರಲ್ಲೇ ಇದೆ ಅಂದಾಗ ಇದನ್ನೇ ಯೂಸ್ ಮಾಡೋಣ ಅನ್ಬಿಟ್ಟು ಈಗ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡೋದ್ ನಿಲ್ಸ್ಬಿಟ್ಟು ಇದೇ ಗೊಬ್ಬರ ಸರಿ ಅಂದ್ಬಿಟ್ಟು ಈಗ ಇದನ್ನ ಕೊಡ್ತಾ ಇದ್ವಿ.
ಹಾ ಹ್ಮ್ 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 ಸರ್, ಇದು ಎಷ್ಟು ವರ್ಷದ ತೋಟ ಸರ್?
ಇದು ಸುಮಾರು ಒಂದ್ ಎಂಟು ವರ್ಷದ ತೋಟ.
ಎಂಟು ವರ್ಷದ ತೋಟನಾ?
ಹ್ಮ್, ಎಂಟು ವರ್ಷದ ತೋಟ.
ಎಷ್ಟು ಎಕರೆಲಿ ಇದೆ ಇದು?
ಇದು ಒಂದು ಎರಡು ಎಕರೆಲ್ಲಿದೆ.
ಎರಡು ಎಕರೆಲಿ ಇದೆಯಾ?
ಹೌದು, ಎರಡು ಎಕರೆಲ್ಲಿದೆ.
ನಿಮ್ ವಾರ್ಷಿಕ ಆದಾಯ ಇದರಿಂದ ಎಷ್ಟು ಬರುತ್ತೆ ಸರ್?
ನಮ್ಗೆ ವಾರ್ಷಿಕ ಆದಾಯ ಒಂದ ಹದಿಮೂರು ಲಕ್ಷ.
ಇದರಿಂದ ಬರುತ್ತೆ.
ಇದರಿಂದ ಹದಿಮೂರು ಲಕ್ಷ ನಾವು ಇದನ್ನ ಕಾಣ್ತೀವಿ, ಹನ್ನೆರಡರಿಂದ ಹದಿಮೂರು ಲಕ್ಷ.
ನೀವು ಗಿಡಗಳಿಗೆ ಹೆಂಗ್ ಗೊಬ್ಬರ ಕೊಡ್ತೀರಾ ಯೂಶಲಿ?
ನಾವು ಗಿಡಗಳಿಗೆ ಆಕ್ಚುಲಿ ಸುತ್ತಲೂ ಒಂದಡಿ ಬಿಟ್ಬಿಟ್ಟು ಸುತ್ತಲೂ ಒಂದು ಕೋಲ್ಗುದ್ಲಿ ಒಳಗೆ ರೌಂಡ್ ಗೀರ್ ಹೊಡೆದ್ಬಿಟ್ಟು ಕಂದ್ಕತ್ ತರನ ಒಂದ್ ಅರ್ಧ ಅಡಿಯ ನಾಲ್ಕು ವರ್ಷದ ಮೇಲ್ಪಟ್ಟವಕ್ಕಿಂತ ದೊಡ್ಡ ಗಿಡಗಳಿಗೆಲ್ಲ ಒಂದು ಮಿನಿಮಮ್ ನಾಲ್ಕು ಕೆಜಿ ನಾವು ಯೂಸ್ ಮಾಡ್ತೀವಿ.
ಹ್ಮ್ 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 ಓಕೆ ಓಕೆ ಹಾ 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 ಓಕೆ, ನಿಮ್ ಪ್ರಕಾರ ನೀವು ಮೊದ್ಲು ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇಂಥದ್ದೇ ಕೊಡ್ತಿದ್ರಿ?
ನಾವು ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ ಕೊಡ್ತಿದ್ವಿ.
ಹಾ ಹಾ ಹಾ
ಇವಾಗ ಇದರಲ್ಲಿ ಸಮೃದ್ಧಿ ಒಳಗೆ ಒಂಬತ್ತು ನ್ಯೂಟ್ರಿಯನ್ಸ್ಗಳಿದೆ, ಆ ಎಲ್ಲಾ ತರದ್ದು ಇದ್ರಲ್ಲೇ ಇದೆ ಅಂದಾಗ ಇದನ್ನೇ ಯೂಸ್ ಮಾಡೋಣ ಅನ್ಬಿಟ್ಟು ಈಗ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡೋದ್ ನಿಲ್ಸ್ಬಿಟ್ಟು ನಾವು ಈಗ
ಹಾ ಹ್ಮ್ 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 ಒಂಬತ್ತು ತರಹದ ಗೊಬ್ಬರಗಳು ಮಿಕ್ಸ್ ಆಗಿದಾವೆ, ಹದಿನಾರು ನ್ಯೂಟ್ರಿಯೆಂಟ್ಸ್ ಇದಾವೆ.
ಮಿಕ್ಸ್ ಆಗಿ ಮಿಕ್ಸ್ ಆಗಿದ್ದಾವೆ, ಇದೇ ಗೊಬ್ಬರ ಸರಿ ಅಂದ್ಬಿಟ್ಟು ಈಗ ಇದನ್ನ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್.